Hello, good morning ಎಲ್ಲರಿಗೂ. ಹೇಗಿದ್ದೀರಾ? ನನಗೆ ಸ್ವಲ್ಪ ಶೀತ, ಅಂದರೆ ಲಾಸ್ಟ್ ಲಾಸ್ಟ್ ವೀಕಿಂದ ಜ್ವರ ಆಯಿತು, ಆಮೇಲೆ ಕೆಮ್ಮಾಯಿತು. ಈಗ ಶೀತದಲ್ಲಿ ಸ್ಟಕ್ ಆಗಿದ್ದೇನೆ, ತುಂಬ ಟೈಮ್ ಆಯಿತು. ಸೊ ಹಾಗೆ ನನ್ನ ಶೀತ ಜ್ವರ ಎಲ್ಲ ವಿನಿಲಿಗೆ ಬಂದು ಈಗ ಅವನು ರೆಸ್ಟ್ ತೊಗೊಳ್ತಾ ಇದ್ದಾನೆ. ಸೊ ನಾನೀಗ ಹೊರಟದ್ದು ಚರ್ಚಿಗೆ. ಇವತ್ತು ಸಂಡೇ ಮಾರ್ನಿಂಗ್ ಚರ್ಚ್ಗೆ ಹೋಗ್ತಾ ಇದ್ದೀನಿ. ಬಟ್ ಡಿಫ್ರೆನ್ಸ್ ಏನಂದರೆ, ಇವತ್ತು ನನ್ನ ಚರ್ಚ್ಗೆ ಹೋಗ್ತಾ ಇದ್ದೀನಿ, ಪುತ್ತೂರು ಮೇನ್ ಚರ್ಚ್ಗೆ. ಯಾಕೆ ಏನು ಅಂತ ಈ ವ್ಲಾಗಲ್ಲಿ ಮುಂದೆ ಹೋಗ್ತಾ ಗೊತ್ತಾಗುತ್ತೆ. ನಾನೀಗ ಒಂದು ಬಿಸಿ ನೀರು ಕುಡಿದು ಹೊರಡುವ ಅಂತ. 8:15ಗೆ ಪೂಜೆ. ಎಲ್ಲ ಹುಡುಕಿ ಡ್ರೆಸ್ ಮಾಡಿ ರೆಡಿ ಆಗಬೇಕಾದ್ರೆ ಈಗ ಆಯಿತು 7:45. ನೋಡುವ, ಎಲ್ಲಿ ಬ್ರೇಕ್ಫಾಸ್ಟ್ ಮಾಡ್ತೇನೆ ಗೊತ್ತಿಲ್ಲ, ಯಾವಾಗ ಮಾಡ್ತೇನೆ ಗೊತ್ತಿಲ್ಲ. ಬಟ್ ಈಗ ಸದ್ಯಕ್ಕೆ ನಾನೊಂದು ಗ್ರೀನ್ ಟೀ ಕುಡಿದು ಹೋಗ್ತಾ ಇದ್ದೇನೆ. ಆ್ಯಂಡ್ ಅಷ್ಟೇ ಇವತ್ತಿನ ವ್ಲಾಗ್. ಹೇಗೆಲ್ಲ ಆಗ್ತದೆ, ಕೊಂಕಣಿ ಸ್ವಲ್ಪ ಮಿಕ್ಸ್ ಆಗ್ತದೆ ಫಾರ್ ಶೋರ್. ನೀವೇ ನೋಡಿ, ಬನ್ನಿ.
Good morning, guys.
Introducing Liana again to my YouTube channel. Huh?
YouTube channel ಕಲ್ಲ ಫಸ್ಟ್ ಟೈಮ್ ಹೇಳ್ತೇನೆ ಯೂಟ್ಯೂಬ್ ಚಾನಲ್.
ತೆತ್ತು ಮುಳ್ಳೆ ಫಸ್ಟ್ ಟೈಮ್ ನೀ ಇಂಟ್ರೊಡ್ಯೂಸಿಂಗ್ ಅಗೇನ್ ಮುಳ್ಳೆ. ಪೂಜೆ ಎಲ್ಲ ಆಯಿತು. ನಮ್ಮ ಚರ್ಚ್ ನೋಡಿ ಫುಲ್ ರೆನೋವೇಟ್ ಮಾಡಿ ತುಂಬಾ ತುಂಬ ಜಿಗ್ಗವಾಗಿ ಕಾಣ್ತಾ ಇತ್ತು, ತುಂಬ ಚೆಂದ ಕಾಣ್ತಾ ಇತ್ತು. ಅದಾದ ನಂತರ ನನ್ನ ಮಮ್ಮಿ, ನನ್ನ ಆಂಟಿ ಎಲ್ಲರೂ ಸಿಕ್ಕಿದ್ರು, ಅವರ ಜೊತೆ ಮಾತಾಡ್ತಾ ಇದ್ದೆ.
Hello.
Vlog vlog.
Hello Riyan ಅಚ್ಚಿ ಇಯಾನ್ ಇಯಾನ್ ತಳ ಬರಲ್ಲ ತುಸು ಇಯಾನ್.
ಇಲ್ಲಿ ಒಬ್ಬರು ಪ್ರೀಸ್ಟ್ ಬಂದಿದ್ದರು, ಅಂದರೆ ಅವಳ ಮದುವೆಗೆ ಅವರು ಇನ್ವೈಟ್ ಮಾಡ್ತಾಯಿದ್ರು. ಸೊ ಹಾಗೆ ಅವರು ಡೇಟೆಲ್ಲ ನೋಟ್ ಮಾಡ್ತಾಯಿದ್ರು. ಆ್ಯಂಡ್ ಮೀನ್ವೈಲ್ ಇವತ್ತು ಬ್ರೇಕ್ಫಾಸ್ಟ್ ಇಲ್ಲೇ ಆಯಿತು. ಇಡ್ಲಿ ಮತ್ತು ವಡ ಇತ್ತು, ನಾನು ಇಡ್ಲಿ ತೊಗೊಂಡೆ. ಅದಾದ ನಂತರ ಫಂಕ್ಷನ್ ಸ್ಟಾರ್ಟ್. ಇದು ICYMಯಿಂದ ಪುತ್ತೂರು ಫುಲ್ ಡೀನರಿಯಿಂದ ಮಾಡುವಂತಹ ಇದು ಫಂಕ್ಷನ್.
आदल्या वर्सा ह्या ड्रायव्ह मुखार आपले केस दान दिल्यात आसता. दिशा पयल मस्करेनस, पुत्तूर.
विशाल.
ದಕ್ಕೆ ದಕ್ಕೆ.
ಸೇಮ್. ಲಾಸ್ಟ್ ಇಯರ್ ನಾನು hair donate ಮಾಡಿದ್ನಲ್ವ, ಆ hair donate ಮಾಡಿದ್ದು ಇದೇ ಸಂಸ್ಥೆಗೆ, ICYMಗೆ. ಸೊ ಇವರು ಕ್ಯಾನ್ಸರ್ ಪೇಷಂಟಿಗೆ ಡೊನೇಟ್ ಮಾಡ್ತಾರೆ. ಸೊ ಅದಕ್ಕೋಸ್ಕರ ಒಂದು ಗ್ರ್ಯಾಟಿಟ್ಯೂಡ್ ಆಗಿ ಅವರೆಲ್ರಿಗೂ ಕರೆದಿದ್ರು, ಯಾರೆಲ್ಲ ಡೊನೇಟ್ ಮಾಡಿದರು ಲಾಸ್ಟ್. ಇದಾಗಿತ್ತು ಇವತ್ತಿನ ಸನ್ಮಾನ ನನಗೆ. ನಿಮಗೆ ಕೂಡ ಯಾರಿಗಾದ್ರು hair donate ಮಾಡಲಿಕ್ಕಿದ್ರೆ ನಿಮ್ಮ ಚರ್ಚ್ನಲ್ಲಿರುವಂತಹ ICYMಗೆ ಕಾಂಟ್ಯಾಕ್ಟ್ ಮಾಡಿ. ಸುರಾಂಗನಿ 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 ಮಾಲ್ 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 ಸುರಾಂಗನಿ ಮಾಲ್.
फादर सुनील स्वागत स्वागत करतो.
फातिमा खंय आसचे सांग त्याला गाडी तेंचे दोन या सोलो या या. एक ये लायक जालें मागीर एक ये लायक जालें म्हाका इथं बरें.
चूर मोठं, चूर मोठं आहे ना आम्ही काढलेली चूर मोठं ओके.
ಹಂಗೆ ಶಾಪಿಂಗ್ ಎಲ್ಲ ಆಯಿತು. ನಮ್ಮ ಬ್ರೈಟ್ ಬಿದು.
ಏನ್ ಚೈನ್ she कोणाची म्हजी मम्मी क्या म्हजी मम्मी क्या तूं हां ಏನ್ ಚೈನ್ ತಿನ್ನೋದಿಲ್ಲ.
ಓಕೆ.
ಅದು ತುಂಬ ಮಸ್ತ್ ಆಸನೆ ಪಾವನ್.
कळ्ळें लियाना, कळ्ळें?
लाट पड जाय.
ओ गोत्र तुझ्या बरी नाही हांव.
ना वर्कआउट ना ताका तेल्ले सोडूंक चूर जाला.
Thank you so much aunty.
दिसता मात दिसता.
Thank you so much aunty. थोडी पुरो म्हणून म्हणा ನಾನು. ಮದುವೆ ಅಲ್ಲ
ಇದು ಕ್ಯಾಲ್ವಿನ್ ಅವರ ಅಮ್ಮ, ಅವರು ಮಾತಾಡ್ತಾ ಇದ್ರು. ಅದಾದ ನಂತರ ನಾವು ನಮ್ಮ ಅಜ್ಜಿ ಮನೆಗೆ ಹೋದ್ವಿ, ನನ್ನ ನನ್ನ ಕಸಿನ್ನ ಮನೆಗೆ. ಸೊ ಆಂಟಿ ಕರೆದಿದ್ರು ಅಂತ ಹೋದ್ವಿ. ಅದಾದ ನಂತರ ನಾವು ಸೆವೆಂತ್ ಹೆವೆನ್ಗೆ ಹೋದ್ವಿ, ಯಾಕಂದರೆ ಅಲ್ಲಿ ಕೇಕ್ ಟೇಸ್ಟ್ ಮಾಡಬೇಕು ಅಂತ ಇತ್ತು ಲಿಯಾನನಿಗೆ. ಸೊ ಅಲ್ಲಿ ಹೋದ್ವಿ ಆಮೇಲೆ.
ಆಂಟೆ.
ಆಂಟೆ.
ಹಾಯ್
Hello aunty.
Vocal by.
ಅಲ್ಲಿ 2 ವರ್ಷ ಪೊಯ್ಲೆ ಪೊರ್ನಿ.
ಹಲೋ.
ಸಾರಿ ಸಾರಿ.
ಒಕ್ಕಲ್ is ಒಕ್ಕಲ್.
ಓ.
ಇದು ನಮ್ಮ ಮಹಾಲಿಂಗೇಶ್ವರ ಟೆಂಪಲ್ ಪುತ್ತೂರಿದು.
ಇದು ಪುತ್ತೂರು ಮಹಾಲಿಂಗೇಶ್ವರ ದೇವಸ್ಥಾನ. ಬೊಳುವಾರಿಗೆ ಹೋಗ್ತಾ ಇದ್ದೇವೆ. ಮತ್ತೆ ಕೆಂಗು ಖಾಲಿ ಪುತ್ತೂರು ಟ್ರಾಫಿಕ್.
Full Puttur traffic.
Celebration ಅಲ್ಲಿ ಅಂಚನ್ ಇಂಡಿಪೆಂಡೆನ್ಸ್ ಡೇ ಸಾವನೆ.
ಮದುವೆದು ಟ್ರೀಟ್ ಅಂತೆ, ಪ್ರೀ ಮದುವೆದು ಟ್ರೀಟ್ ಕಂಜೂಸ್.
ಫೈವ್ ಸಿಕ್ಸ್ ಕಾಲ ಮುಗುತ್ತು ಫೈ ಟ್ರೈ ಕರೆ.
ಪೂರ ಟ್ರೈ ಕರ್.
ಹಂಗ ಕಂಚ ಬರೆ ಫೇಮಸ್.
ಕೊಣ ಗೊತ್ತು.
ಬ್ರೌನೀಸ್ ಬ್ರೌನಿ ಕರೆ. ಅಲ್ಲ, ಚಾಕೋ ಚಿಪ್ ಯಾವುದಿಲ್ಲ? ವೈಟಾ? ವೈಟ್ ಚಾಕೋ ಚಿಪ್ ಒಂದು ಕೊಡಿ. ಮತ್ತೆ ಇದು ಈಚೆದ ಇದು ಯಾವುದು? ಅದೊಂದು ಕೊಡಿ. ಇದೊಂದು, ಇದೊಂದು, ಒಂದೊಂದು. ಮತ್ತೆ ಕಪ್ ಕೇಕ್ಸಲ್ಲಿ ಇದು ಚಾಕ್ಲೇಟಲ್ಲಿ ಒಂದು, ಇದೊಂದು, ಒಂದೊಂದು. ವೆನಿಲ್ಲ.
ಬ್ಲೂಬೆರಿ.
ಬ್ಲೂಬೆರಿ.
मागीर खंयचे म्हणे ते तीन ब्लूबेरी काडून हांगा चेंज करया. हें गो चीज केक गो.
ಏನ್ ಪಡೆ ಸಕ್ಕೆಲ್ಲ ಪಡೆ ಏನ್ ಬರ दिसता कितले पळय सध्या ಇದಲ್ಲ ಪುರನೆ काही ना ಏನು
ತುಂಬ ಪೇಸ್ಟ್ರಿ, ಕೇಕ್ಸ್, ಮಫಿನ್ಸ್ ಎಲ್ಲ ಆರ್ಡ್ರ್ ಮಾಡಿದ್ವಿ, ಬಟ್ ತಿನ್ನಲಿಕ್ಕೇ ಆಗಲಿಲ್ಲ. ಬಟ್ ರಿಮೈನಿಂಗ್ ಎಲ್ಲ ಅವಳು ಮನೆಗೆ ತೊಗೊಂಡು ಹೋಗೋದು ತಿಂದು, ನನಗೆ ಜಾಸ್ತಿ ಆಗೋದಿಲ್ಲ ಅಂತೇಳಿ.
ಕಲ್ಲೆಂತ ಕಲ್ಚೆ, ಕಲ್ಲೆಂತ ಕಲ್ಚೆ.
ಸೊಂಟಕ್ಕೆ ಆಸೆನೆ ಬಾರ.
सकल गई म्हणे आसता पळय ती, सकल गंज म्हणे वस्तू आसता पळय ती.
ಸೊಂಟಕ್ಕೆ ಆಸೆನೆ ಬಾರ.
तुझ्या बायलेक धाडटा पळय, कळत जने तुजे गोडरे कशें म्हण.
ते इल्ले उपरांत मुजें दोस्त ಕೊಟ್ಟು.
मागीर मेळोंक मेळना.
ಮಧ್ಯಾಹ್ನ ನಾನು ಮನೆಗೆ ರೀಚ್ ಆಗಬೇಕಾದ್ರೆ ಒಂದು ಆಲ್ಮೋಸ್ಟ್ 12, 12:30 ಆಗಿತ್ತು. ಅದಾದ ನಂತರ ಸೀದಾ ತುಂಬ ಸ್ವಲ್ಪ ಸುಸ್ತಾಗಿತ್ತು, ಅಂದರೆ ಆಚೆ ಈಚೆ ಹೋಗಿ ಹಸಿವು ಸಹ ಆಗಿತ್ತು. ಹಾಗೆ ನಾನು ಮತ್ತೆ ಮಧ್ಯಾಹ್ನ ಊಟ ಮಾಡಿದ್ದೆ. ಊಟಕ್ಕೆ ದಾಲ್ ಸಾರು ಮಾಡಿದರು. ಆಮೇಲೆ ಪೋರ್ಕ್ ಕೂರ್ಗ್ ಪೋರ್ಕ್ ಇತ್ತು. ಅದು ನಿನ್ನೆ ನಾವು ಲಿಯಾನನ ಮನೆಯಿಂದ ತೊಗೊಂಡು ಬಂದಿದ್ದೆ. ಲಿಯಾನನ ಮಮ್ಮಿ ಕುಕ್ ಮಾಡಿ ಸೇಲ್ ಮಾಡ್ತಾಯಿದ್ದಾರೆ. ಸೊ ಟೇಸ್ಟ್ ಮಾಡಬೇಕು ಅಂತ ಇತ್ತು ತುಂಬ ಟೈಮಿಂದ. ಸೊ ತೊಗೊಂಡು ಬಂದಿದ್ವಿ ನಿನ್ನೆ. ಸೊ ಅದೇ ಉಳಿದಿತ್ತು ಮಧ್ಯಾಹ್ನಕ್ಕೆ ಕೂಡ. ಸೊ ಅದು ಆದ ನಂತರ ಒಳ್ಳೆ ನಿದ್ದೆ ಮಾಡಿದ್ದೆ. ಈಗ 4 ಓ ಕ್ಲಾಕ್ ಆಗ್ತಾ ಬಂತು. ಎದ್ದು ಈಗ ನಾಯಿಗಳಿಗೆ ಬಿಟ್ಟು ಸ್ವಲ್ಪ ಟೀ ಕುಡಿಬೇಕು.
ಇವತ್ತು ಅಷ್ಟೊಂದಿಲ್ಲ, ಇನ್ನೂ ಹೀಗೇ ಮನೆಗೆ ಬಂದ ನಂತರ ಅಷ್ಟೊಂದು ಕೆಲಸ ಅಂತ ಏನೂ ಇಲ್ಲ. ಇವತ್ತು ಸಂಡೇ ಆದ ಕಾರಣ ಜುಂಬಾ ಕ್ಲಾಸ್ ಇಲ್ಲ, ಇಲ್ಲಾಂದರೆ ಜುಂಬಾ ಕ್ಲಾಸಿಗೆ ಹೋಗಬೇಕು ಅಂತ ಪ್ಲ್ಯಾನ್ ಇತ್ತು. ನಾಳೆ ನನಗೆ ಮಂಗಳೂರಿಗೆ ಹೋಗ್ಲಿಕ್ಕುಂಟು ಲಿಯಾನನೊಟ್ಟಿಗೆ. ಅವಳ ವೆಡ್ಡಿಂಗ್ ಇದು ಸ್ವಲ್ಪ ಶಾಪಿಂಗ್ ಮತ್ತು ಸ್ವಲ್ಪ ನೋಡಲಿಕ್ಕೆಲ್ಲ ಇತ್ತು ಅಂತ ಹೇಳಿಕೊಂಡು. ಸೊ ಹಾಗೆ ಈ ವ್ಲಾಗನ್ನು ನಾನು ನಾಳೆಯಿಂದ ಕಂಟಿನ್ಯೂ ಮಾಡ್ತೇನೆ. ಸೊ ಬನ್ನಿ, ನಾಳೆ ಸಿಗುವ.
ನಾಳೆ ಸಿಗುವ, ನಾಳೆ ಸಿಗುವ ಅಂತ ಹೇಳಿ ಹೋದದ್ದು ನಾವು ಫ್ರೈಡೇ. ಯಾಕಂದರೆ ಅವಳಿಗೆ ಆಗಲಿಲ್ಲ ಮಂಡೇ ಹೋಗುವ ಅಂತ ಹೇಳಲಿಕ್ಕೆ, ಸ್ವಲ್ಪ ಹುಷಾರೆಲ್ಲ ಇರಲಿಲ್ಲ ಇತ್ತು. ಸೊ ನಾವು ಅದೇ ಫ್ರೈಡೇ ನಾವು ಮಂಗಳೂರಿಗೆ ಹೋದ್ವಿ. ಅವಳ ಗೌನಿಗೆ ವೇಲೆಲ್ಲ ನೋಡಬೇಕಿತ್ತು ಅಂತ ಹೇಳಿಕೊಂಡು ನಾವು ಪಂಪೆಲ್ಲಿಗೆ ಡೈರೆಕ್ಟಾಗಿ ಹೋಗಿ ಅಲ್ಲಿ ಲಾರೆನ್ಸ್ ಅಂತ ಬ್ರೈಡಲ್ ಬೊಟಿಕ್ ಇದೆ, ಅಲ್ಲೇ ನಾವು ಅವಳು ಬಾಡಿಗೆಗೆ ಮೊದಲೇ ಬುಕ್ ಮಾಡಿ ಆಗಿದೆ. ಈಗ ಜಸ್ಟ್ ವೇಲ್ ನೋಡಲಿಕ್ಕೆ ಅಂತ ಹೋಗೋದು. ಆಮೇಲೆ ಬೇರೆ ಎಲ್ಲ ಏನೆಲ್ಲ ಬೇಕು ನಮ್ಮ ವೆಡ್ಡಿಂಗಿಗೆ, ಲೈಕ್ ಗೌನಿಗೆ ಹಾಕಬೇಕಾದ್ರೆ ಬೊಕ್ಕೆ ಬೇಕು, ಮತ್ತು ಹುಡುಗರಿಗೆ ಸೂಟ್ ಫ್ಲವರ್ ಬೇಕು, ಅದೆಲ್ಲ ಬೇಕಿತ್ತಲ್ಲ. ಸೊ ಅದನ್ನೆಲ್ಲ ನೋಡಿಕೊಂಡು ಆರ್ಡರ್ ಮಾಡಿಕೊಂಡು ಬಂದ್ವಿ.
ಒಕಲ್ ಬಾಯ್.
ಮಸ್ತ್ ಉಬ್ಬುನ. ಈಗ ನಾವು ತಿನ್ನಲಿಕ್ಕೆ ಬಂದಿದ್ದೇವೆ.
ತಿನ್ಲಿಕ್ಕಲ್ಲ, ಊಟ ಮಾಡಲಿಕ್ಕೆ.
ಹಾಂ, ಊಟ ಮಾಡಲಿಕ್ಕೆ. ಗಂಟೆ 12 ಆಯಿತು.
ಇಲ್ಲಿ ಚಾಟ್ಸ್ ಎಲ್ಲ ಅಂತೆ, 3 ಗಂಟೆ ನಂತರ ಚಾಟ್ಸ್. ತಿಂಡಿ ಅಷ್ಟು ಒಳ್ಳೆಯದಲ್ಲ. ಶೇಮಿಗೆ, ವಡ, ಬಜ್ಜಿ, ಗೋಳಿ ಬಜ್ಜಿ.
ಚಿಕನ್ ಇಲ್ಲಲ್ಲ ಹಾಗೆ.
ಇದು ಪ್ಯೂರ್ ವೆಜ್, ಸಸ್ಯಾಹಾರಿ ನಾನು.
ಕಲೆ.
ಸಸ್ಯಾಹಾರಿ.
ಹ್ಞೂ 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 ಅರ್ಧ ಮುಕ್ಕಾಲು ಗಂಟೆ ಅಷ್ಟೇ ಕೆಲಸ ಇದ್ದದ್ದು. ಬೊಟ್ಟಿಗೆಲ್ಲ ಹೋಗಿ ವಾಪಸ್ ಸೀದಾ ಬಂದದೆ ಬಸ್ಸಲ್ಲಿ ಕೂತ್ಕೊಂಡು. ಊಟ ಮಾಡಲಿಕ್ಕೆ ಒಂದು ಸ್ವಲ್ಪ ಹಸಿವಾಯಿತು ಅಂತ ಹೇಳಿ ಹತ್ತಿರದಲ್ಲಿ ಒಂದು ವೆಜ್ ಶಾಪ್ ಇತ್ತು, ರೆಸ್ಟೋರೆಂಟ್ ಇತ್ತು, ಅಲ್ಲಿ ಹೋಗಿ ಊಟ ಮಾಡಿದ್ವಿ. ಅದಾದ ನಂತರ ನಂಗೊಂದು ಸಾರಿ ಪ್ರೀ ಪ್ಲೀಟಿಂಗಿಗೆ ಬಂದಿತ್ತು. ತುಂಬ ಟೈಮ್ ಆದ ನಂತರ ಒಂದು ಸಾರಿ ಬಂದಿತ್ತು. ಅವರಿಗೆ ಎಂತ ಉಡ್ಲಿಕ್ಕೆ ಬರೋದಿಲ್ಲ ಅಂತ ಹೇಳಿದರು. ಸೊ ಹಾಗೆ ನಾನೆಂತ ಮಾಡಿದೆ ಅಂದರೆ, ಚೆಂದ ಮಾಡಿ ಸ್ಯಾರಿ ಪ್ರೀ ಪ್ಲೀಟಿಂಗ್ ಮಾಡಿದ ನಂತರ ಅವರಿಗೆ ವೀಡಿಯೋ ಕೂಡ ಕಳಿಸಿದೆ ಹೇಗೆ ಮಾಡೋದು ಅಂತೆಲ್ಲ. ಇನ್ನೊಂದು ಏನಂದರೆ, ನಾನು ಈಗ ಡಯಟ್ ಎಲ್ಲ ಫಾಲೋ ಮಾಡ್ತಾ ಇದ್ದೀನಿ. ನೀವು ಡಿಸಿಪ್ಲಿನ್ ಚಾಲೆಂಜ್ ನೋಡಲಿಲ್ಲ ಅಂದರೆ ನೋಡಿ ಹೋಗಿ. ನಾನು ಫಾಲೋ ಮಾಡಿ ಆಲ್ಮೋಸ್ಟ್ 7 ಡೇಸ್. ಚಾ ಎಲ್ಲ ಕುಡ್ದಾದ ನಂತರ ಕಾಯರ್ ಪ್ರಾಕ್ಟೀಸ್ ಇತ್ತು. ಹಾಗೆ ಕಾಯರ್ ಪ್ರಾಕ್ಟೀಸ್ ಆದ ನಂತರ ಸೀದಾ ಮನೆಗೆ ಬಂದು ಡಿನ್ನರ್ ಮಾಡಿ ಚಾಚಿ ಅಷ್ಟೇ ಇವತ್ತಿನ ಈ ವ್ಲಾಗ್ ವಿಡಿಯೋ ಎಲ್ಲ ನಿಮಗೆ ಇಷ್ಟ ಆದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ನೆಕ್ಸ್ಟ್ ವ್ಲಾಗ್ ಅಥವಾ ವೀಡಿಯೋ ನಾನು ಬೇಗನೆ ಸಿಗ್ತೇನೆ. ವ್ಲಾಗ್ ಮಾಡೋದಕ್ಕೆ ತುಂಬ ಟೈಮ್ ಆಗಿದೆ, ಬಟ್ ಫಾಲೋ ಮಾಡಲಿಕ್ಕೆ ಮರಿಬೇಡಿ. ಬಾಯ್.